ಚುನಾವಣೆ ನಡೆದಾದ ಮೇಲೆ ರಿಸಲ್ಟ್ ನೋಡಿದಾಗ ಬಹಳ ಅಂತರದಿಂದ ಶ್ರೀಮತಿ ಇಂದಿರಾ ಗಾಂಧಿ ಅವರು ಗೆಲ್ತಾರೆ. ರಾಜನಾರಾಯಣವರು ಅದನ್ನು ಒಪ್ಕೊಳ್ಳೋದಿಲ್ಲ. ಅದನ್ನು ಹೈಕೋರ್ಟ್ಗೆ ಪ್ರಶ್ನೆ ಮಾಡಿ ಕೆಲವು ದಾಖಲೆಗಳ ಸಮೇತ ಅಲಹಾಬಾದ್ ಹೈಕೋರ್ಟ್ಗೆ ಕೇಸನ್ನು ದಾಖಲು ಮಾಡ್ತಾರೆ. ಯಾವ್ಯಾವ ವಿಷಯಗಳು ಅಂದರೆ, ಏನು ಗೌರ್ಮೆಂಟ್ ಅಧಿಕಾರಿಗಳಿದ್ದಾರೆ ಅವ್ರನ್ನೆಲ್ಲವನ್ನೂ ಸಹಿತ ಚುನಾವಣೆಗೆ ತಮಗೆ ಯಾವ ರೀತಿ ಬೇಕೋ ಆ ರೀತಿ ಬಳಸ್ಕೊಳ್ತಕ್ಕಂಥದ್ದು, ಅವರಿಂದ ಹಣ ಕಲ ಕಲೆಕ್ಟ್ ಮಾಡ್ತಕ್ಕಂಥದ್ದು, ಮತ್ತೆ ಏನು ಚುನಾವಣೆ ವೆಚ್ಚ ಇದೆ ಮೂವತ್ತೈದು ಸಾವಿರ ರೂಪಾಯಿ ಇತ್ತು ಅವಾಗ, ಅದಕ್ಕಿಂತ ಎಂಟತ್ತು ಪಟ್ಟು ಜಾಸ್ತಿ ಖರ್ಚು ಮಾಡಿರ್ತಕ್ಕಂಥದ್ದು ಇರ್ಬೋದು. ಈ ರೀತಿ ಅನೇಕ ಅಕ್ರಮಗಳನ್ನ ಅವರು ದಾಖಲೆ ಸಮೇತ ಅಲಹಾಬಾದ್ ಹೈಕೋರ್ಟ್ಗೆ ಕೊಟ್ಟು ಚಾಲೆಂಜ್ ಮಾಡ್ತಾರೆ. ಚಾಲೆಂಜ್ ಮಾಡಿದಾಗ ಅದನ್ನೆಲ್ಲ ಪರಿಶೀಲನೆ ಮಾಡಿದಾಗ ಅದು ಸತ್ಯ ಎಂದು ಕಂಡು ಬಂದಾಗ ಏನು ಅಲಹಾಬಾದ್ ಹೈಕೋರ್ಟ್ ಶ್ರೀಮತಿ ಇಂದಿರಾ ಗಾಂಧಿಯವರು ತಪ್ಪಿತಸ್ಥರು ಅಂತ ತೀರ್ಪನ್ನ ಕೊಟ್ಟು ರಾಯಬರೇಲಿ ಲೋಕಸಭಾ ಸದಸ್ಯತ್ವದಿಂದ ಅವ್ರು ವಜಾ ಮಾಡ್ತಾರೆ. ಇಂಥ ಇತಿಹಾಸ ಇರ್ತಕ್ಕಂಥವ್ರು ಇವತ್ತು ವೋಟ್ ಚೋರಿ ಎಂಬ ಒಂದು ಅಭಿಯಾನವನ್ನು ನಡೆಸ್ತಾ ಇರ್ತಕ್ಕಂಥದ್ದು ಒಂದು ನಾಚಿಕೇಡಿನ ಸಂಗತಿ. ಈ ದರೋಡೆಕೋರರು ನೀತಿ ಪಾಠ ಹೇಳ್ದಂಗೆ ಆಗ್ತಾ ಐತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮೊನ್ನೆ ನಾಲ್ಕನೇ ತಾರೀಕು ದಾವಣಗೆರೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಅಂತವರು ದಾವಣಗೆರೆ ಜಿಲ್ಲೆ ಕಾಂಗ್ರೆಸ್ನ ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ನಾಳೆ ಐದನೇ ತಾರೀಕು ನಾವು ಸಹಿ ಸಂಗ್ರಹ ಅಭಿಯಾನ ಮಾಡ್ತೀವಿ. ನಾನು ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರ ನಗರಸಭೆಯ ಅಧ್ಯಕ್ಷರ ಚುನಾವಣೆಗೆ ಒಂದು ನಗರಸಭೆಯ ಅಧ್ಯಕ್ಷರ ಚುನಾವಣೆ ಮಾಡಬೇಕು ಅಂತಲೇ ಏನೇನು ನೀವು ಕುತಂತ್ರಗಳ ಆಟ ಆಡಿದ್ರಿ. ಒಬ್ಬ ಪ್ರತಿಷ್ಠಿತ ಮಂತ್ಯನದ ಎಲ್ ಬಸವರಾಜನ್ನ ಕಿಡ್ನಾಪ್ ಮಾಡಿಸಿ ಜೈಲಿಗೆ ಹೋದೆಯಲ್ಲಪ್ಪ, ನೀನು ಇವತ್ತು ಓಟ್ ಚೋರಿ ಅಭಿಯಂತ ಅಭಿಯಾನ ಮಾಡ್ತಾ ಇದೆಯಲ್ಲ, ನಿನಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತಕ್ಕಂಥದ್ದು ನಾನು ಕೇಳಲಿಕ್ಕೆ ಬಯಸ್ತೇನೆ. ನೀನೇ ಪಿತಾಮಹ ಅದಕ್ಕೆ. ಇವತ್ತೊಬ್ಬ ನಗರಸಭೆ ಅಧ್ಯಕ್ಷನ ಅಧ್ಯಕ್ಷ ಸ್ಥಾನ ಹಿಡಿಬೇಕು ಅಂತಂದು ಹೇಳಿ ಒಂದು ಪ್ರಾಮಾಣಿಕ ವ್ಯಕ್ತಿನ ಹಾಡು ಆಗ್ಲೇ ಕಿಡ್ನಾಪ್ ಮಾಡಿಸ್ತೀಯ, ಅದ ಶಿಕ್ಷೆಗೊಳಗಾಗಿ ಜೈಲಿಗೆ ಹೋಗ್ತೀಯ ನೀನು. ನೀನು ಇವತ್ತು ಓಟ್ ಚೋರಿ ಅಂತಕ್ಕಂಥದನ್ನ ಪತ್ರಿಕಾಗೋಷ್ಠಿ ನಡೆಸ್ತೀಯ ಅಂದ್ರೆ ನಾವು ಏನು ಹೇಳ್ಬೇಕು ಅಂತಕ್ಕಂಥ ಮಾತನ್ನ ಇದೇ ರೀತಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಜಿಲ್ಲಾ ಮಂತ್ರಿಗಳು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ದಾವಣಗೆರೆ ಒಳಗೆ ಏನೇನು ಅಕ್ರಮಗಳು ಮಾಡೋದಕ್ಕೆ ಸಾಧ್ಯ ಐತೆ ಗೆಲುವಿಗೆ, ಅವನ್ನೆಲ್ಲ ಮಾಡಿದ ಯಾರಾದರೂ ಒಬ್ಬ ಪುಣ್ಯಾತ್ಮ ಇದ್ರೆ ಅದು ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ದಾವಣಗೆರೆಯಲ್ಲಿ ಒಂದು ರೀತಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಚುನಾವಣೆ ಗೆಲ್ಲಲೇಬೇಕು ಎಂಬ ಹಠದಿಂದ ಕಾಲಪತ್ತರಂತ ರೌಡಿನ ನೀನು ಕರೆಸಿದ್ದಿ ದಾವಣಗೆರೆ. ಇದು ನಿಮ್ಮ ಇತಿಹಾಸ, ಕಾಂಗ್ರೆಸ್ನವರ ಇತಿಹಾಸ.